ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ನಮ್ಮ ಟುಡೇ ಕನ್ನಡ ಟಿವಿಯ ವೀಕ್ಷಕರಿಗೂ ಹಾಗೂ ನನ್ನ ಫೇಸ್ಬುಕ್ ಸ್ನೇಹಿತರು, ಸೋಷಿಯಲ್ ಮೀಡಿಯಾ ಸ್ನೇಹಿತರಿಗೆ ಪ್ರೀತಿಯ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಇವತ್ತು ನಾನೊಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀನಿ. ಅದೇನೆಂದರೆ, ನಾನು ಯಾವಾಗಲೂ ವಿಡಿಯೋ ಮಾಡಿದ್ರೆ ಯಾರ ಪರನೂ ಅಲ್ಲ, ಯಾರ ವಿರೋಧವೂ ಅಲ್ಲ. ನನಗೆ ಸತ್ಯನ ಜನರಿಗೆ ಹೇಳಬೇಕು. ಅವ್ರು ಒಳ್ಳೇದು ಮಾಡಿದ್ರೆ ಅವರು ಒಳ್ಳೇದನ್ನ ನಾವು ತೋರಿಸೋಣ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದನ್ನ ತೋರಿಸೋಣ, ಅವ್ರು ತಿದ್ಕೊಳ್ಳಿ ಅಂತ ಹೊತ್ತು ಬೇರೆ ಯಾವ ಮನಸ್ಸನ್ನ ನೋವು ಮಾಡೋದಕ್ಕಲ್ಲ. ಮುಖ್ಯವಾಗಿ ಇವತ್ತು ನಾನು ನಮ್ಮ ಪ್ರೀತಿಯ ನೆಚ್ಚಿನ ದಕ್ಷ ಅಧಿಕಾರಿ ಐ.ಪಿ.ಎಸ್. ರವಿ ಡಿ ಚೆನ್ನಣ್ಣವರ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕೆಲವೊಂದು 3 ದಿನಕ್ಕೆ ಮುಂಚೆ ನಾನು ನೋಡಿದ್ರೆ, ಸಾರ್ ಯಾವುದೋ ಒಂದು ವಾಲ್ಮೀಕಿ ಜಾತ್ರೆ ಅಂತ ಕಾಣುತ್ತೆ, ಅದರಲ್ಲಿ ಮಾತಾಡಿದ್ರು. ಕಳೆದ 4 ವರ್ಷದಿಂದ ನಾನು ಖಾಲಿ ಕೂತಿದ್ದೀನಿ ಅಂತ. ಅದು ಎಷ್ಟು ನನಗೆ ಮನಸ್ಸಿಗೆ ಘಾಸಿ ಆಯಿತು ಅಂದರೆ, ಏನಪ್ಪ ಇಂಥ ಒಳ್ಳೆ ಅಧಿಕಾರಿಗಳು ಈಗ ಮಾತಾಡ್ತಾ ಇದ್ದಾರಲ್ಲ ಅಂತ. ನನಗೆ ಬಹಳ ಬೇಜಾರೇನೆಂದರೆ, ಇಂಥ ಒಳ್ಳೆಯ ದಕ್ಷ ಅಧಿಕಾರಿಗಳನ್ನ, ಅದರಲ್ಲೂ ಮುಖ್ಯವಾಗಿ ಅವರು ಬೆಂಗಳೂರಿನಲ್ಲಿ ನಾನಾ ರೀತಿಯಲ್ಲಿ ಸೇವೆಗಳನ್ನ ಮಾಡಿದ್ದಾರೆ ಲಾ ಆ್ಯಂಡ್ ಆರ್ಡ್ರಲ್ಲಿ. ಇವತ್ತು ನಾವು ನೋಡ್ಬೋದು ಬೆಂಗಳೂರು ಎಂಥ ಪರಿಸ್ಥಿತಿಯಲ್ಲಿದೆ ಅಂದರೆ, ನಮ್ಮ ಸಾಹೇಬರು ಹೇಳ್ತಾರೆ ಬ್ರ್ಯಾಂಡ್ ಬೆಂಗಳೂರು ಅಂತ. ಆದರೆ ಬ್ರ್ಯಾಂಡ್ ಬೆಂಗಳೂರು ಆಗಬೇಕು ಅಂದರೆ ಕಾನೂನು ಸುವ್ಯವಸ್ಥೆ ಸರಿಯಾಗಿರಬೇಕು. ಕಾನೂನು ಸುವ್ಯವಸ್ಥೆ ಸರಿಯಾಗಿದ್ದರೂ ಇವತ್ತು ಪುಂಡಪೋಖರಿಯ ಅಟ್ಟಹಾಸ ಎಲ್ಲೇ ಮೀರಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ನಾನು ಇದ್ರ ಬಗ್ಗೆ ಮಾತಾಡೋಕ್ಕೆ ಬಂದೆ ಅಂದರೆ, ಒಂದು ದಕ್ಷ ಅಧಿಕಾರಿ 4 ವರ್ಷದಿಂದ ನಾನು ಖಾಲಿ ಕೂತಿದ್ದೀನಿ ಅಂದರೆ ನಮ್ಮ ಕರ್ನಾಟಕ ಜನತೆಗೆ ತುಂಬ ಬೇಸರದ ಸಂಗತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಮ್ಮ ಐ.ಪಿ.ಎಸ್. ರವಿ ಡಿ ಚೆನ್ನಣ್ಣವರ್ ಸರ್ ಅವರು ತಪ್ಪು ಮಾಡಿದಾರೋ ಇಲ್ಲವೋ ನಮ್ಗೆ ಗೊತ್ತಿಲ್ಲ. ಅವ್ರದ್ದು ಕಾನೂನಿನ ಚೌಕಟ್ಟಿನಲ್ಲಿ ಅದರದ್ದೇ ಕೆಲಸ ನಡೀತಿದೆ. ಅದರಲ್ಲಿ ಅವರಿಗೆ ಜಯ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ನಾನು ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ರವಿ ಡಿ ಚೆನ್ನಣ್ಣವರ್ ಸಾಹೇಬರಿಗೆ, ಸರ್, ನಮ್ಮಂಥ ಅಭಿಮಾನಿಗಳು ಯಾವಾಗಲೂ ನಿಮ್ಮ ಜೊತೆ ಇದ್ದೀವಿ. ಮುಖ್ಯವಾಗಿ ನಮ್ಮ ಕರ್ನಾಟಕದ ಜನತೆ ನಿಮ್ಮ ಜೊತೆ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಭಾಳ ವರ್ಷಗಳ ಹಿಂದೆ ನೋಡಿದ್ದೀನಿ, ತಾವು ಬೆಂಗಳೂರಿನಲ್ಲಿ ಕಾರ್ಯನಿರತರಾಗಿದ್ದಾಗ ಭಾಳ ಈ ವಿಜಯನಗರ, ಗೋರಿಪಾಳ್ಯ, ಜೆಜೆಆರ್ ನಗರ ಆ ಕಡೆ ಎಲ್ಲ ಕೆಲವೊಂದು ಎಷ್ಟೋ ಪೋಖರಿ ಪುಂಡರನ್ನು ಎಲ್ಲರೂ ತಮ್ಮ ಅನಿಷ್ಟ ಬುದ್ಧಿಯಿಂದ ಅವರಿಗೆ ಇಷ್ಟವಾದ ರೀತಿಯಲ್ಲಿ ಜೀವನ ಮಾಡ್ತಾರೆ. ಅಂಥವ್ರನ್ನೆಲ್ಲ ನೀವು ಹಿಡಿದು ಒಂದು ಪೆರೇಡ್ ಮಾಡಿ ಅವರೆಲ್ಲರಿಗೂ ಒಂದು ಬುದ್ಧಿವಾದ ಹೇಳಿದ್ರಿ.
ಆದರೆ ಇಂಥ ಒಂದು ವ್ಯಕ್ತಿತ್ವ ಇರುವಂಥ ವ್ಯಕ್ತಿಗಳನ್ನ ನಾವು ಕರ್ನಾಟಕದಲ್ಲಿ ನೋಡೋಕ್ಕೆ ಬಹಳ ಕಮ್ಮಿ. ನನಗೆ ಬರೋ ಹೆಸರು ನಮ್ಮ ಸಾಹೇಬರು ಅಲೋಕ್ ಕುಮಾರ್ ಅವರು ಹಾಗೂ ಈಗ ಅಣ್ಣಾಮಲೈ ಅವರು ತಮಿಳ್ನಾಡಿಗೆ ಹೋಗ್ಬಿಟ್ಟಿದ್ದಾರೆ, ಸಿಂಗಮ್ ಅಣ್ಣಾಮಲೈ. ನಮ್ಮ ಚೆನ್ನನವ್ರಿಗೂ ಅದೇ ಥರ ಸಿಂಗಮ್ ಅಂತ ಹೆಸರಿತ್ತು. ಆದರೆ ಯಾವ ಕಾರಣದಿಂದ ಅವ್ರನ್ನ ಹಿಂದಕ್ಕಿಟ್ಟಿದ್ದಾರೆ ಅಂತ ನಮಗಂತೂ ಗೊತ್ತಿಲ್ಲ. ಆದರೆ ಈ ಸಮಯದಲ್ಲಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಂಗಳೂರಿನಲ್ಲಿ ಇವತ್ತು ಜನಸಾಮಾನ್ಯರು ಹೊರಗಡೆ ಶಾಂತಿಯುತವಾಗಿ ಜೀವನ ಮಾಡಬೇಕಂದ್ರೆ ಇಂಥ ಒಂದು ದಕ್ಷ ಅಧಿಕಾರಿಗಳು ಬೆಂಗಳೂರಿನ ಲಾ ಆ್ಯಂಡ್ ಆರ್ಡರ್ ಸೇವೆಗೆ ಬರಬೇಕು ಅಂತ ನಮ್ಮೆಲ್ಲರ ಅಭಿಪ್ರಾಯ. ಮುಖ್ಯವಾಗಿ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ರವಿ ಡಿ ಚೆನ್ನಣ್ಣವರ್ ಸಾಹೇಬರಿಗೆ, ಮುಂದಿನ ದಿನಗಳಲ್ಲಿ ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ನೀವು ಮತ್ತೆ ಬಂದು ಕಾನೂನು ಸುವ್ಯವಸ್ಥೆ, ಮುಖ್ಯವಾಗಿ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಅಪರಾಧಗಳು ನಡೀತಿದೆಯೋ ಅದನ್ನೆಲ್ಲ ತಡೆಯುವಂಥ ವ್ಯಕ್ತಿ ಆಗ್ತೀರಂತ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಸದಾ ನಿಮ್ಮ ಜೊತೆಯಲ್ಲಿದ್ದೀವಿ. ಹಾಗೆ ನಾನು ಈ ಸಮಯದಲ್ಲಿ ಪೊಲೀಸರಿಗೆ ಕೇಳ್ಕೊಳ್ಳೋದು ಇಷ್ಟೇ, ಯಾಕಂದರೆ ಪೊಲೀಸವ್ರಿಗೆ ಫ್ರೀ ಹ್ಯಾಂಡ್ ಇಲ್ಲ. ರಾಜಕಾರಣಿಗಳಿಂದನೋ ಇಲ್ಲ ಶಾಸಕರಿಂದನೋ ಅದು ನಮಗೆ ಗೊತ್ತಿಲ್ಲ. ಆದರೆ ನೀವು ಜನರ ನೆಮ್ಮದಿಗೆ ನೀವೇ ಮುಖ್ಯ ಕಾರಣ. ಜನರು ನೆಮ್ಮದಿಯಾಗಿರ್ಬೇಕಂದ್ರೆ ಪೊಲೀಸವರಿಗೆ ಒಂದು ಫ್ರೀ ಹ್ಯಾಂಡ್ ಕೊಡಬೇಕು. ಆದರೆ ಕೆಲವೊಂದು, ಎಲ್ಲರೂ ನಾನು ಹೇಳೋದಿಲ್ಲ, ಎಲ್ಲ ಪೊಲೀಸರು ಒಳ್ಳೆಯವರು ಅಲ್ಲ, ಕೆಟ್ಟವರು ಅಲ್ಲ. ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಎಲ್ಲ ಪೊಲೀಸರು ನನಗೆ ತಿಳಿದು ಒಳ್ಳೆಯವರೇ. ಆದರೆ ಈ ರಾಜಕೀಯ ಕುತಂತ್ರಗಳಿಂದ ಅವರು ಸೇವೆಯನ್ನು ನಿಷ್ಠೆಯಾಗಿ ಮಾಡೋದಕ್ಕಾಗೋದಿಲ್ಲ. ಆದರೆ ನೀವು, ನಾನು ಒಂದೇ ಒಂದು ರಿಕ್ವೆಸ್ಟು, ಜನರಲ್ಲಿ ಪ್ರೀತಿಯಾಗಿ ಮಾತಾಡಿ. ಕೆಲವೊಂದು ನಾನು ನೋಡಿದ್ದೀನಿ, ಪೊಲೀಸವರು ಬಾಯಿ ಬಂದ್ರೇ ಏಕವಚನ ಮಾತು. ಸರ್, ಜನಸ್ನೇಹಿ ಅಂತ ಹೆಸರಿಟ್ಕೊಂಡು ನಾವು ಜನರಿಗೆ ಸ್ನೇಹನೇ ಇಲ್ದಂಗೆ ಮಾತಾಡಿದ್ರೆ ಹೇಗೆ? ನಿಮ್ಮ ಮೇಲೆ ಗೌರವ ಬರಬೇಕಂದ್ರೆ ನೀವು ಜನರಲ್ಲಿ ಪ್ರೀತಿ ವಿಶ್ವಾಸವಾಗಿ ಮಾತಾಡಿ. ದಯವಿಟ್ಟು ಅದನ್ನು ನಾನು ಕೇಳ್ಕೊಳ್ತೀನಿ. ಮುಖ್ಯವಾಗಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ರವಿ ಡಿ ಚೆನ್ನಣ್ಣವರ್ ಸಾಹೇಬ್ರಂಥ ದಕ್ಷ ಅಧಿಕಾರಿಗಳು ಮುಖ್ಯವಾಗಿ ನಮ್ಮ ಬೆಂಗಳೂರಿಗೆ ಬೇಕು. ಯಾಕಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ ಬೆಂಗಳೂರಿನಲ್ಲಿ ಹೇಗೆ ತ್ರಿಬಲ್ ರೈಡಿಂಗು, ಯುವಕರಂತೂ ಪಾನಮತ್ತರಾಗಿ, ಅವರು ಪಾನಮತ್ತರಾಗಿದ್ದಾರೋ ಇಲ್ಲ ಏನು ಸೇವನೆ ಮಾಡಿದಾರೋ ನಮಗಂತೂ ಗೊತ್ತಿಲ್ಲ. ಬಹಳ ಒಂದು ಧೈರ್ಯವಾಗಿ ಓಡಾಟ ಮಾಡ್ತಾಯಿದ್ದಾರೆ. ಏನು ಬೇಕಾದರೂ ತಪ್ಪು ಮಾಡ್ಬೋದು, ಯಾರೂ ನಮ್ಮನ್ನು ಹಿಡಿಯೋದೇ ಇಲ್ಲ ಅನ್ನೋಂಥ ಪರಿಸ್ಥಿತಿಯಲ್ಲಿ ಬೆಂಗಳೂರು ಹಾದು ಹೋಗ್ತಿದೆ. ಅಂಥ ಜಾಗದಲ್ಲಿ ಇಂಥ ಒಂದು ದಕ್ಷಾಧಿಕಾರಿಗಳು ಬೇಕು ಅಂತ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ ರವಿ ಡಿ ಚೆನ್ನಣ್ಣವರು ಕಾನೂನು ಸುವ್ಯವಸ್ಥೆ, ಲಾ ಆ್ಯಂಡ್ ಆರ್ಡರ್ ಕೆಲಸಕ್ಕೆ ಮತ್ತೆ ಮರಳಿ ಬರಲಿ. 4 ವರ್ಷದಿಂದ ನಾನು ಖಾಲಿ ಕೂತಿದ್ದೀನಿ ಅಂತ ಹೇಳಿದ್ದೀರಾ, ಆದರೆ ಮುಂದೊಂದು ದಿನ ನಿಮಗೆ ಜಯ ಖಂಡಿತ ಸಿಗಲಿದೆ. ನೀವು ದಕ್ಷ ಹಾಗೂ ಪ್ರಾಮಾಣಿಕತೆಯಿಂದ ಮತ್ತೆ ಕೆಲಸನ ನೀವು ಮಾಡಬಲ್ಲಿರಿ ಅಂತ ಈ ಸಮಯದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಈ ಸಮಯದಲ್ಲಿ ನಾನೊಂದು ಮಾತು ಹೇಳ್ತೀನಿ, ನಿಮ್ಮ ಜೊತೆ ನಮ್ಮ ಟುಡೇ ಕನ್ನಡ ಟಿವಿ ಹಾಗೂ ಕರ್ನಾಟಕದ ಜನತೆ ಸದಾ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.